ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Harapanahalli taluk Harapanahalli ನಗರದ ಪ್ರವಾಸಿ ಮಂದಿರದಲ್ಲಿ ಖ್ಯಾತ ಚಲನಚಿತ್ರ ನಟನಾದ ಹಾಗೂ ಮೈನಾ ಸಿನಿಮಾದಲ್ಲಿ ತಮ್ಮ ಅದ್ಭುತ ನಟನೆಯನ್ನು ತೋರಿಸಿದ್ದ ಚೇತನ್ ಕುಮಾರ್ ರವರು ಆಗಮಿಸಿ ಸಮಾಜಕ್ಕೆ ಸೇರಿ ಸಾಮಾನ್ಯ ಸಭೆಯನ್ನು ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ದಲಿತರು, ಪ್ರಗತಿಪರರು ಹಾಗೂ ಅಲ್ಪಸಂಖ್ಯಾತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ನಟ ಚೇತನ್ ಕುಮಾರ್ ಹಾಗೂ ರೈತರ ಸಂಘದ ರಾಜ್ಯಾಧ್ಯಕ್ಷರಾದ ಮಹೇಶ್ವರಪ್ಪರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಬಿ ಸಲೀಂ ಸಾಬ್, ಹುಂಬಳಗಟ್ಟಿ, Satya Suddi News Kannada, Harapanahalli.
ನಮ್ಮ ಸಂವಿಧಾನವ ಬರೆದು ಕೊಟ್ಟ ಅಂಬೇಡ್ಕರ್ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಬಾಬಾ ಅಂಬೇಡ್ಕರ್ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಹೇ ದಯವೇ ಧರ್ಮದ ಮೂಲ, ಮಾನವನೇ ಮಾದೇವ. ದಯವೇ ಧರ್ಮದ ಮೂಲ, ಮಾನವನೇ ದೇವ. ಹೇ ದಯವೇ ಧರ್ಮದ ಮೂಲ, ಮಾನವನೇ ಮಾದೇವ. ದಯವೇ ಧರ್ಮದ ಮೂಲ, ಮಾನವನೇ ಮಾದೇವ. ಕಾಯಕನೇ ಕೈಲಾಸವೆಂದ ಬಸವ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ.
ಇಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಬಸವರಾಜ ಮೇಷ್ಟ್ರು ಪ್ರಮುಖವಾಗಿ ನಮ್ಮನ್ನೆಲ್ಲ ಕರೆದು ಇಲ್ಲಿ ಅವ್ರಿಗೆ ಚೇತನ್ರವ್ರ ಬಗ್ಗೆ ನಮ್ಗೆ ಸ್ಪಷ್ಟ ವಿಚಾರ ಬಹಳ ಚೆನ್ನಾಗಿದೆ, ಬಹಳ ವಿಚಾರ. ಬಟ್ ಅವರಿಗೆ ಒಂದು ಸ್ಪಷ್ಟ ಗುರಿ ಇದೆ. ಮುಂದೆ ರಾಜ್ಯದ ರಾಜಕಾರಣ ಇರ್ಬೋದು, ದೇಶದ ರಾಜಕಾರಣ ಇರ್ಬೋದು, ಇದನ್ನ ಬೀದಿಯಲ್ಲಿ ನಿಂತು ನಾವು ಹೋರಾಟ ಮಾಡಿ ಬದಲಾವಣೆ ಮಾಡೋದು ಬರೋಕ್ಕಾಗಲ್ಲ. ಇಡೀ ರಾಜಕಾರಣನೇ ಬದಲಾವಣೆಯನ್ನ ತಂದಾಗ ಮಾತ್ರ ನಾವು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಇದುವರೆಗೂ ಏನು ಅವರಲ್ಲಿ ವಿಚಾರಗಳಿದ್ದು ಅದ್ರ ಮೂಲಕ ನನಗೆ ಸ್ಪಷ್ಟ. ಇಲ್ಲಿ ನಾನು ಹೇಳ್ತೀನಿ, ನಾನು ರೈತ ಹೋರಾಟ, ರೈತರ ಬಗ್ಗೆ ಕಷ್ಟ ಏನಾದ್ರು ಅಂತ ಹೇಳ್ಬಿಟ್ಟು ನಾನು ಡೀಪಾಗಿ ಸ್ಟಡಿ ಮಾಡಿ ಈಗ ಕಮ್ಯುನಿಸ್ಟ್ನವರು ಕಾರ್ಮಿಕರ ಬಗ್ಗೆ ಸ್ಟಡಿ ಮಾಡಿ, ನಮ್ಮ DSSನವರು ಇವತ್ತು ಕೂಡ ಹಳ್ಳಿಗಳು ಹೆಂಗದಾವೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಸಂವಿಧಾನದ ಪರಿಚ್ಛೇದ 38(6) ಒಳಗಡೆ ಸ್ಪಷ್ಟವಾಗಿ ಏನ್ ಹೇಳ್ತತಿ ಅಂದ್ರೆ ಎಲ್ಲರಿಗೂ ಸಮಾನತೆಯನ್ನು ಕಲ್ಪಿಸಬೇಕು. ಒಬ್ಬ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮಾತಾಡ್ತಾರೆ ವಿಡಿಯೋ, ನಗರದಲ್ಲಿ 24 ಗಂಟೆ ವಿದ್ಯುತ್ ಕೊಡ್ತೀವಿ, ಗ್ರಾಮೀಣ ಪ್ರದೇಶದಲ್ಲಿ 2 ತಾಸು 3 ತಾಸು ವಿದ್ಯುತ್ ಕೊಡ್ತೀವಿ. ನಮ್ಮ ದೇಶದಲ್ಲಿ ಸಂವಿಧಾನ ರಚನೆ ಆಗಿದೆ.
ನಾವೆಲ್ಲ ಸಮಾನ ಮನಸ್ಕರ, ನಾವು ಒಗ್ಗಟ್ಟಾಗಿದ್ದೀವಿ, ನಾವು ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ, ಮಕ್ಕಳ ಹೋಗ್ತೀವಿ. ಸಮನೀತಿ ನಮ್ಮಲ್ಲಿದೆ. ಸಮನೀತಿ ಸಮಾನ ಮನಸ್ಕರ ಅಂದರೆ ಇವಾಗ ಕೆಲವರು ಕಾಂಗ್ರೆಸ್, ಕೆಲವರು BJP, ಕೆಲವರು JDS ಮತ್ತು ಈ ಥರ. ಇದ್ರ ಮಧ್ಯದಲ್ಲಿ ನಾವ್ ಹೆಂಗ ಅದೀವಿ, ನಾವು ಇದ್ರ ಮಧ್ಯದಲ್ಲಿ ನಾವ್ ಹೆಂಗೆ ಹೋರಾಟ ಮಾಡ್ತೀವಿ? ಈಗ ನಾವು ಹೋರಾಟ ಮಾಡಕ್ಕಾರ ನೀವು ಒಂದು ಮಾತು ಹೇಳಿ ಚೇತನ್ ಅವರು ಏನಂದ್ರೆ, ಹೋರಾಟ ಮಾಡ್ತಾರೆ. ಇವತ್ತು ಪೊಲೀಸ್ ಇಲಾಖೆಯವರು ಬಲಪಂಥಿ ಪರವಾಗಿದ್ದಾರೆ, ಎಡಪಂಥಿ ಪರವಾಗಿಲ್ಲ. ಸತ್ಯ ಅದು, ಒಪ್ಕೊಂತೇವೆ ಇವತ್ತು. ಈಗ ಯಾರ ರಾಜಕೀಯ ಪಕ್ಷದ ವಿರೋಧ ಹೋರಾಟ ಮಾಡಿದ್ರೆ ನಿಮ್ಮ ಸೂಟ್ ಕೇಸ್ ಹಾಕೋದು, ಅಟ್ಯಾಕ್ ಮಾಡಿಸೋದು, ಕೊಲೆ ಮಾಡಿಸೋದು, ಹೊಡೆಸೋದು, ಏನೆಲ್ಲ ಮಾಡೋ ತಂದೆಗಾರಿಕೆ ಮಾಡೋದು, ಅದು ಒಪ್ಪಿ ನಾವು ಆಗಿದಾವೆ, ಅನುಭವ ಪಟ್ಟಿಲ್ಲ, ಆಗಿದಾವೆ ಈಗೆಲ್ಲವಲ್ಲ, ಅವು ಯಾವುದಕ್ಕೂ ಜಗ್ಗಿಲ್ಲ ನಾವು. ಆದರೆ ಇವತ್ತು ನಮ್ಮ
ನೀವು ಆ ಪಕ್ಷದ ಜೊತೆ ಸೇರ್ಕೊಂಡು ನೀವು ಕಟ್ಟಿ ಪ್ರಜಾಪ್ರಭುತ್ವ ನೀವು ಮಾಡಿ. ನಾವು ಕಮ್ಯುನಿಸ್ಟ್ ಅಲ್ಲ, ನಮ್ಮ ಕಮ್ಯುನಿಸ್ಟ್ ವಾದ ಒಪ್ಪಲ್ಲ. ಅದನ್ನ ನೇರವಾಗಿ ಹೇಳಿದ್ರೆ ನಮ್ಮ ಸಿದ್ಧಾಂತ ನಾವು ಬೆಳೆಸ್ಕೊಂಡ್ ಬರ್ತೀವಿ. ಇವಾಗ ಏನಾಗಿದೆ, ಇಷ್ಟು ಸಭೆಗಳಲ್ಲಿ ನಾನು ನೋಡಿದ್ದೀನಿ, ಎಡಪಂಥಿ ಕಮ್ಯುನಿಸ್ಟ್ ಬರ್ತಾರೆ, ಮಧ್ಯಪಂಥಿ ಕಾಂಗ್ರೆಸ್ ಬರ್ತಾರೆ, ಬಲಪಂಥಿ ಬಿಜೆಪಿನೂ ಎಷ್ಟು ಜನ ಬರ್ತಾರೆ. ಕಾಂಗ್ರೆಸ್ನವ್ರು ಒಂದು ಪ್ರಶ್ನೆ ಕೇಳ್ತಾರೆ, ಅವ್ರ ಪ್ರಶ್ನೆಗೆ ಸಮರ್ಥ ಉತ್ತರ ಬಂದಾಗ ಅವ್ರು ಸುಮ್ಮನಾಗ್ತಾರೆ. ಹಿಂದುತ್ವನವ್ರು ಬಂದು ಕೇಳಿಸ್ಕೊಂತಾರೆ, ಏನೂ ಮಾತಾಡಲ್ಲ, ಕೇಳಿಸ್ಕೊಂತಾರೆ, ಅವ್ರಿಗೂ ಇದು ಒಳ್ಳೇದಂತಾರೆ. ಕಮ್ಯುನಿಸ್ಟ್ ವಾದಿಗಳು ಬಂದು ಯಾವಾಗಲೂ ನಮಗೆ ಅವ್ರ ವಾದ ಹೇರಕ್ ಬರ್ತಾರೆ. ನಿಮ್ ಪಕ್ಷಗಳು ನೀವು ಸೇರ್ಕೊಳ್ಳಿ, ಯಾರು ಬೇಡ ಅಂತಾರೆ? ನಿಮ್ ಪ್ರಜಾಪ್ರಭುತ್ವ ನೀವು ಕಟ್ಟಿ, ನೀವೇ ಅಧಿಕಾರಕ್ಕೆ ಬನ್ನಿ.
ಇಲ್ಲ,
ನಾವು ಅಧಿಕಾರಕ್ಕೆ ನಾವು ಬರಕ್ಕೆ ನಮ್ಮ ಉದ್ದೇಶ ಇದೆ.
ಚೇತನ್ ಅವರೇ ಹೇಳಲಿಲ್ಲ ಅವರು.
ಹೇಳ್ತಾ ಇಲ್ಲ.
ಅವರ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ನೀವು ಅಭಿಪ್ರಾಯ ನೀವು ತಪ್ಪು ಅಂತ ಹೇಳ್ತಾ ಇಲ್ಲ.
ನಿಮ್ಮ ಅಭಿಪ್ರಾಯ ನಾವು ನಾವೆಷ್ಟು ಗೌರವಿಸ್ತೀವಲ್ಲ, ಅವರ ಅಭಿಪ್ರಾಯನೂ ಗೌರವಿಸ್ತೀವಿ.
ನೋಡಿ ನೋಡಿ, ನಾನು
ಈಗ ನೋಡಿ.
ನಾವು ಗಾಂಧಿನೂ ಒಂದ್ ರೀತಿ ಒಪ್ಪಲ್ಲ, ಗಾಂಧಿನಿ ಕೂಡ ಕೆಲವು ವಿಚಾರಗಳು ಒಪ್ತೇವೆ.
ಇವತ್ತು ಒಂದೇ ನೋಡಿ, ನಿಮ್ಮ ವಾದಕ್ಕೆ
ಹಂಗಂತ ನಾವೇ ನಮ್ದೇ ರೈಟ್ ಅಂತ ಹೇಳ್ತಲ್ಲ.
ನೋಡಿ, ನಿಮ್ಮದೇ ರೈಟ್. ನಮ್ಮ ಪ್ರಕಾರ, ನಮ್ಮ ಸಿದ್ಧಾಂತ ಪ್ರಕಾರ ನಾವು ವ್ಯಕ್ತಪಡಿಸ್ತೀವಿ. ನಾನಿಲ್ಲಿ ಕಮ್ಯುನಿಸ್ಟ್ ಸಭೆ ಅಂತ ಕರೆದಿಲ್ಲ.
ಇಲ್ಲ, ನಾನು ಅದೇ Yes.
ನಾವಿಲ್ಲಿ ಸಮಾನತೆ ಸಭೆ. ನಿಮ್ಮದು ಖಂಡಿತ ನಿಮ್ಮ ನೋಡಿ, ಒಂದೇ ನೀವು ನಮ್ಮನ್ನು ಗೌರವಿಸ್ತೀವಿ, ಅದು ಒಳ್ಳೇದೇ.
ಅದನ್ನು ಗೌರವಿಸ್ತೀವಿ, ಅದನ್ನು
ಬಟ್ ನಮಗೂ ನಿಮಗೂ ಸೈದ್ಧಾಂತಿಕ ಬಹಳ ವ್ಯತ್ಯಾಸಗಳಿದೆ ಅಂತ ನಾನು ವ್ಯಕ್ತಪಡಿಸ್ತೀನಿ.
ಅದು ನೀವು
ಹಾಗಿದ್ದಾಗ
ಒಪ್ಕೋಬೇಕಂತ ನಾವು ಹೇಳ್ತಾ ಇಲ್ಲ.
ಖಂಡಿತ. ಆದ್ರೆ ಏನಾಗತ್ತೆ ಅಂದ್ರೆ, ಈ ಸೈದ್ಧಾಂತಿಕ ಪ್ರಶ್ನೆಗಳು ಬಂದಾಗ ಇದು ಒಂದು ಸೈದ್ಧಾಂತಿಕ ಸಂಘರ್ಷ. ಇದೇನಾಗತ್ತೆ, ನಾನು ಯಾವಾಗಲೂ ಹೇಳ್ತೀನಿ, ಬಿಜೆಪಿ ಕಾಂಗ್ರೆಸ್ ಇಬ್ಬರು ಕೂಡ ಮಧ್ಯಪಂಥಿ ಮತ್ತೆ ಬಲಪಂಥಿ. ಅವ್ರದ್ದೇನಿದೆ ಅಂದ್ರೆ ಇಬ್ರು ಅಧಿಕಾರದಲ್ಲಿದ್ದಾರೆ. ಸೊ ಅವರಿಬ್ರು ಕಿತ್ತಾಡ್ತಾ ಇರ್ತಾರೆ, ಏನು ಬೇರೆ ಬೇರೆ ಅನ್ಸುತ್ತೆ, ಹೆಚ್ಚು ಕಮ್ಮಿ ಅಷ್ಟೊಂದು ಬೇರೆ ಬೇರೆ. ಬಂಡವಾಳಶಾಹಿ ವ್ಯವಸ್ಥೆ ಇಬ್ರು ಒಂದೇ, ಎಷ್ಟೋ ವಿಚಾರದಲ್ಲಿ ಒಂದೇ ಇರ್ತಾರೆ. ಕಮ್ಯುನಿಸ್ಟ್ ಎಡಪಂಥಿ ಮತ್ತೆ ನಮ್ಮ ಸತ್ಯಪಂಥಿ ಅಧಿಕಾರದಲ್ಲಿ ಇಲ್ವಲ್ಲ, ನಾವೆಲ್ಲ ಒಂದೇ ಅನ್ಕೊಂತೀವಿ. ನಾವೆಲ್ಲ ಒಂದೇ ಅಲ್ಲ, ನಾವೆಲ್ಲ ಒಂದೇ ಅಲ್ಲವೇ ಅಲ್ಲ. ನಿಮ್ಮ ವಾದ ನೀವು ಮಂಡಿಸಿ, ಯಾರು ಬೇಡ ಅನ್ನಲ್ಲ, ನಾವು ಯಾರು ನಿಲ್ಸಲ್ಲ. ನಮ್ಮ ವಾದ ನಾವು ಮಂಡಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿನ ದಿನ ಕಮ್ಯುನಿಸ್ಟ್ ಪಕ್ಷ ದೊಡ್ಡ ವಿರೋಧ ಪಕ್ಷ ಆಗಿತ್ತು, ಬಹಳ ದೊಡ್ಡ ವಿರೋಧ ಪಕ್ಷ ಆಗಿತ್ತು. ಯಾಕೆ ಬಾಬಾ ಸಾಹೇಬರು?